Hi friends, welcome to my channel. First time ನನ್ನ ಚಾನಲ್ ಬರ್ತಾರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡಿ. ಆಲ್ರೆಡಿ ಇವತ್ತು ಇನ್ನೊಂದು ಆರ್ಡರ್ ಬಂದಿದೆ. ಈ ಥರ ಇದೇ ಬ್ಯಾಗ್ನ ನೋಡಿಬಿಟ್ಟು, ಅಂದರೆ ಅದರಲ್ಲಿ ಒಂದು ಚೇಂಜಸ್ ಕೇಳಿದ್ರು ಅವರು. ಏನಪ್ಪ ಅಂದರೆ ಅವ್ರಿಗೆ ಎಕ್ಸ್ಟ್ರಾ ಇನ್ನೊಂದು ಜಿಪ್ಪು ಬೇಕು ಅಂತ ಕೇಳಿದ್ರು. ಮತ್ತು ಆಮೇಲೆ ನಾನು ಆಲ್ರೆಡಿ ಸ್ಟಿಚಿಂಗ್ ಜಾಸ್ತಿ ಇತ್ತಲ್ಲ, ಇವಾಗ ಆಗಲ್ಲ ಸದ್ಯಕ್ಕೆ, ಆಮೇಲೆ ಮಾಡಿಕೊಡ್ತೀನಿ ಅಂದೆ. ಆಮೇಲೆ ಅವರು ಮತ್ತೆ ಬಂದುಬಿಟ್ಟು ಒಳಗಡೆ ಇಟ್ಕೊಳ್ಳಿ ಇನ್ನೊಂದು ಜಿಪ್ಪನ್ನ, ಮೇಲೆ ಮಾಮೂಲಿ ಇವಾಗ ಎರಡು ಜಿಪ್ ಇದೆಯಲ್ಲ ಒಳಗಡೆ ಇನ್ನೊಂದು ಇಟ್ಕೊಳ್ಳಿ, ಅಮೌಂಟ್ ಏನಾದರೂ ಇಟ್ಕೊಳ್ಳೋಕ್ಕೆ ಸೇಫ್ ಇರುತ್ತೆ, ಒಂದು 1/4 ಲೀಟ್ರ್ ನೀರು ಬಾಟ್ಲಿ ಇಟ್ಕೊಳ್ಳೋಕೆ ಚೆನ್ನಾಗಿದೆ ಅಂದ್ಬಿಟ್ಟು ಹೇಳಿದ್ರು. ಅದಕ್ಕೆ ರೆಡಿ ಮಾಡಿ ಕೊಟ್ಬಿಡೋಣ ಅಂದ್ಬಿಟ್ಟು ನಾನು ಹೇಳಿದೆ. ಆಮೇಲೆ ಕೇಳಿದೆ ಯಾವ ಕಲರ್ ಬೇಕು ಯಾವ್ದು ಬೇಕು ಅಂತ. ನಾನು ಆಲ್ರೆಡಿ ನನ್ನ ಹತ್ರ ಪೀಸ್ಗಳಿತ್ತಲ್ಲ ತೋರಿಸ್ದೆ, ಬ್ಲೌಸ್ ಪೀಸು. ಅವರು ಇದನ್ನೇ ಬೇಕು ಅಂತ ಸೆಲೆಕ್ಟ್ ಮಾಡಿಕೊಂಡ್ರು. ಹಾಗಾಗಿ ಇದೇ ಪೀಸ್ ತೊಗೊಂಡಿದ್ದೀನಿ. ಸೇಮ್ ಇದೇ ಮೆಥಡಲ್ಲಿ ಎಲ್ಲ ಇರಲಿ, ಅದೇ ಒಂದು ಜಿಪ್ಪು ಎಕ್ಸ್ಟ್ರಾ ಬೇಕು ನನಗೆ ಅಂದ್ಬಿಟ್ಟು ಹೇಳಿದ್ರು. ಮತ್ತು ಇದಕ್ಕೆ ನೋಡಿ ಎರಡು ಪೀಸ್ ತೊಗೊಂಡಿದ್ದೀನಿ ಪಾಕೆಟ್ಗೆ. ನಾನು ಆಲ್ರೆಡಿ ಒಂದು ಪೀಸ್ ತಗೋತಿದ್ದೆ, ಇವಾಗ ಇದಕ್ಕೆ 3 ಜಿಪ್ಪು ಬರುತ್ತೆ, ಓಕೆನಾ. ಆ ಕಡೆ ಒಂದು, ಈ ಕಡೆ ಒಂದು, ಮಧ್ಯೆ ಒಂದು ಬರುತ್ತೆ. ಹಾಗಾಗಿ ಈ ಥರ ಫೋಲ್ಡ್ ಮಾಡಿಕೊಂಡು ಮಧ್ಯದಲ್ಲಿ ಇಟ್ಕೊಳ್ಳಿ. ಮಧ್ಯದಲ್ಲಿ ಎರಡು ಕಡೆನೂ ಒಂದೊಂದು ಪಾಕೆಟ್ ಬರಬೇಕು, ಆ ಥರ ಇಟ್ಕೋಬೋದು. ಸಿಂಗಲ್ ಪೀಸ್ ತೊಗೋಬೋದಾಗಿತ್ತು. ಸಿಂಗಲ್ ಪೀಸ್ ತೊಗೊಂಡ್ರೆ ಎರಡು ಕಡೆ ಜಿಪ್ ಹಾಕೋಕ್ಕೆ ಕಷ್ಟ ಆಗುತ್ತೆ. ಅದಕ್ಕೋಸ್ಕರ ನಾನು ಅದು ಸಿಂಗಲ್ ಸಿಂಗಲ್ ಪೀಸ್ ತೊಗೊಂಡಿದ್ದೀನಿ, ಎರಡು ಪೀಸು. ಇವಾಗ ಅದನ್ನು ತಗೊಂಡು 2 ಇಂಚಿಗೆ ಕಟ್ ಮಾಡ್ಕೋಬೇಕು. ಇದು ಬಂದ್ಬಿಟ್ಟು ಇದು ಟ್ಯಾಗ್ ಬಂದ್ಬಿಟ್ಟು 45 ಇಂಚು ತೊಗೊಂಡಿದ್ದೀನಿ. 3 ಇಂಚು ಕಟ್ ಮಾಡ್ಕೊಂಡಿದ್ದೀನಿ ಆಗಲ. ಉದ್ದ ಬಂದ್ಬಿಟ್ಟು 45 ಇಂಚಿದೆ, ಓಕೆನಾ. ನಿಮಗೆ ಇನ್ನೂ ಉದ್ದ ಬೇಕು ಅಂದರೆ ಇಟ್ಕೋಬೋದು. ಮಿನಿಮಮ್ ನಾನು 45 ಇಂಚು ತೊಗೊಂಡಿದ್ದೀನಿ. ಇವಾಗ ಇದನ್ನು ಫೋಲ್ಡ್ ಮಾಡಿ ರೆಡಿ ಮಾಡ್ಕೋಬೇಕು. ಮತ್ತು ಇದರ ಅಳತೆ ಬಂದ್ಬಿಟ್ಟು ಉದ್ದ ಬಂದ್ಬಿಟ್ಟು 17.5, ಅಗಲ ಬಂದ್ಬಿಟ್ಟು 10.5, ಓಕೆನಾ. ನಾನು ಆಲ್ರೆಡಿ ಬರೋದು ತೋರಿಸ್ತಾ ಇದ್ದೀನಿ, ಹೋದ ವೀಡಿಯೋಗಳಲ್ಲೂ ತೋರಿಸಿದ್ದೀನಿ. ಆದರೆ ಇದರಲ್ಲಿ ಒಂದು ಚೇಂಜಸ್ ಏನಪ್ಪ ಅಂದರೆ ಇನ್ನು 3 ಜಿಪ್ಪು ಬರುತ್ತೆ, ಅದೊಂದೇ ಎಕ್ಸ್ಟ್ರಾ ಇದು. ಮತ್ತು ಅದು ತೋರಿಸಿದಾಗ ಮತ್ತೆ ಅದ್ರ ಕಟ್ಟಿಂಗ್ ಸ್ಟಿಚಿಂಗ್ ಕೇಳ್ತೀರಾ ಅಂದ್ಬಿಟ್ಟು ಆಲ್ರೆಡಿ ನಾನು ಕಟ್ಟಿಂಗ್ ಸ್ಟಿಚಿಂಗ್ ತೋರಿಸ್ತಾ ಇದ್ದೀನಿ, ಓಕೆನಾ. ಇದು ಪೀಸು ಒಟ್ಟಿಗೆ ಉದ್ದ ಸಿಗಲ್ಲ, ಹಾಗಾಗಿ 2 ಪೀಸ್ ಕಟ್ ಮಾಡ್ಕೊಂಡು ಜಾಯಿಂಟ್ ಮಾಡ್ಕೊತಾ ಇದ್ದೀನಿ. ಜಾಯಿಂಟ್ ಮಾಡಿಕೊಂಡು ಮತ್ತು ದೊಡ್ಡ ಪೀಸಿಗೆ ಬಂದ್ಬಿಟ್ಟು ನೀವು ಕ್ಯಾನ್ವಾಸು ಇಲ್ಲ ಅಕ್ಕಿ ಚೀಲ ಇದ್ದರೆ ಅದು, ಇಲ್ಲ ನೀವೇ ಯೂಸ್ ಮಾಡ್ಕೋತೀನಿ ಅಂದರೆ ಅಕ್ಕಿ ಚೀಲ ಇದ್ದರೆ ಯೂಸ್ ಮಾಡ್ಕೊಳ್ಳಿ, ಇಲ್ಲ ಕ್ಯಾನ್ವಾಸ್ ಸಿಗುತ್ತೆ, ಕ್ಯಾನ್ವಾಸ್ ಹಾಕ್ಕೊಂಡು ಲೈನಿಂಗ್ ಹಾಕ್ಕೊಂಡು ಮಾಮೂಲಿ ಮೇನ್ ಪೀಸ್ ಹಾಕ್ಕೊಂಡು ಸ್ಟಿಚ್ ಮಾಡ್ಕೊಳ್ಳಿ, ಓಕೆನಾ. ಅದಕ್ಕೆ ನೀವು ಬಾಕ್ಸ್ ಬಾಕ್ಸ್ ಟೈಪು ಸ್ಟಿಚ್ ಮಾಡಿಕೊಂಡು ಒಂಥರ ಸ್ಟಿಫ್ನೆಸ್ ಇರುತ್ತೆ, ಒಂಥರ ಇವಾಗೆಲ್ಲ ಪರ್ಸ್ಗಳೆಲ್ಲ ನೋಡೋಕ್ಕೆ ಯಾವ ರೀತಿ ಇರುತ್ತೆ ಆ ಥರ ಚೆನ್ನಾಗಿ ಕಾಣಿಸುತ್ತೆ, ಓಕೆನಾ. ತುಂಬ ಚೆನ್ನಾಗಿರುತ್ತೆ. ಮತ್ತು ಈ ರೀತಿ 2 ಇಂಚಿಗೆ ಕಟ್ ಮಾಡ್ಕೊಳ್ಳಿ. ಮಾರ್ಕ್ ಮಾಡಿಕೊಂಡು ಒಂದು ಮಾರ್ಕಿಂಗ್ ಪೀಸಲ್ಲಿ ಈ ಥರ ಕಟ್ ಮಾಡಿಕೊಂಡು ಇವಾಗ ಜಿಪ್ ಹಾಕೋಬೇಕಾಗುತ್ತೆ ನೀಟಾಗಿ. ಜಿಪ್ಪು ಬಂದ್ಬಿಟ್ಟು ಇದು 10.5 ಇರೋದ್ರಿಂದ 11 ಇಂಚು ತೊಗೊಳ್ಳಿ. ಒಬ್ಬರು ಅಳತೆ ಕೇಳ್ತಾರೆ, ಎಷ್ಟು ಅಳತೆ ಗೊತ್ತಾಗಲ್ಲ ಅಂತ. ನಾವೇನು ಅಳತೆ ತೊಗೊಳಕ್ಕೆ ಹೋಗಲ್ಲ, ಏನು ಬಟ್ಟೆ ಇರುತ್ತಲ್ಲ ಅದಕ್ಕೆ ಆ ಕಡೆ ಒಂದು 1/4 ಇಂಚು ಈ ಕಡೆ ಒಂದು 1/4 ಇಂಚು ಬಿಟ್ಟು ನಾವು ಹಂಗೆ ಕಟ್ ಮಾಡ್ಕೋತೀವಿ. ನೀವು ಅಳತೆ ಬೇಕು ಅನ್ನೋರು ಇದು 10.5 ಇರುತ್ತೆ ಉದ್ದ, ಅದಕ್ಕೆ ಒಂದು ಅರ್ಧ ಇಂಚು ಸೇರಿಸ್ಕೊಂಡು ತೊಗೊಳ್ಳಿ. ಮತ್ತು ನಾನು ಆಗಲೇ ಹೇಳ್ದಾಗೆ ನೋಡಿ ಈ ರೀತಿ ಮೂರನ್ನು ಸ್ಟಿಚ್ ಮಾಡಿ ಇಟ್ಕೊಂಡಿದ್ದೀನಿ. ನಾನು ಆಗಲೇ ಹೇಳ್ದಾಗೆ ಮೇನ್ ಪೀಸು ಮತ್ತು ಒಂದು ಅಕ್ಕಿ ಚೀಲದ ಹಾಕಿದ್ದೀನಿ, ವೇಸ್ಟಾಗಿ ಬಿದ್ದಿತ್ತು ಅಂದ್ಬಿಟ್ಟು ಅದನ್ನೇ ಹಾಕಿ ಲೈನಿಂಗ್ ಹಾಕಿ ಸ್ಟಿಚ್ ಮಾಡ್ಕೊಂಡಿದ್ದೀನಿ. ಅದೇನು ವೀಡಿಯೋ ತೋರಿಸಿಲ್ಲ ನಾನು. ಆಲ್ರೆಡಿ ನಾನು ಹೇಳ್ದಂಗೆ ಬಾಕ್ಸ್ ಟೈಪಲ್ಲಿ ನೀಟಾಗಿ ಸ್ಟಿಚ್ ಮಾಡ್ಕೊಳ್ಳಿ. ಒಂದು ಮಾರ್ಕಿಂಗ್ ಪೀಸಲ್ಲಿ ಮಾರ್ಕ್ ಮಾಡ್ಕೊಳ್ಳಿ, ಸ್ಕೇಲಲ್ಲಿ ಒಂದು 3-3 ಇಂಚಿಗೆ ಮಾಡಿಕೊಂಡು ಸ್ಟಿಚ್ ಮಾಡ್ಕೊಳ್ಳಿ, ಆರಾಮಾಗಿರುತ್ತೆ. ಪಿನ್ ಹಾಕ್ಕೊಂಬಿಟ್ಟು ನೀಟಾಗಿ ಅದು ಈಸಿಯಾಗಿರುತ್ತೆ ಅಂದ್ಬಿಟ್ಟು ನಾನು ಅದೇನು ವೀಡಿಯೋ ಮಾಡಿಲ್ಲ. ಮತ್ತು ಇವಾಗ ಈ ಥರ ಜಿಪ್ನ ಅಟ್ಯಾಚ್ ಮಾಡ್ಕೊಳ್ಳಿ. ಫಸ್ಟು ಸೀದಾ ಇಟ್ಕೊಂಡು ಅದು ಈ ಥರ ಉಲ್ಟಾ ಇಟ್ಕೊಂಡು ಒಂದು ಸೈಡ್ ಸ್ಟಿಚ್ ಮಾಡಿ, ಮತ್ತು ಅವಾಗ ಪೀಸ್ ಕಟ್ ಮಾಡಿದ್ವಲ್ಲ 2 ಇಂಚ್ಗೆ, ಆ ಪೀಸ್ನ ಇಟ್ಟು ಸ್ಟಿಚ್ ಮಾಡ್ಕೊಳ್ಳಿ. ತುಂಬಾ ಈಸಿಯಾಗಿ ಸ್ಟಿಚ್ ಮಾಡ್ಕೋಬೋದು. ನಿಮಗೆ ಯೂಸ್ ಮಾಡ್ಕೋತೀನಿ ಅಂದರೆ ಸ್ಟಿಚ್ ಮಾಡ್ಕೊಳ್ಳಿ, ತುಂಬಾ ಬ್ಯೂಟಿಫುಲ್ಲಾಗಿ ಬರುತ್ತೆ. ಜಿಪ್ಗಳಂತೂ ನಾವು ನಮ್ಮದೇ ಆದರೆ 2 3 ಎಷ್ಟು ಬೇಕಾದರೂ ಇಟ್ಕೋಬೋದು. ಬೇರೆಯವ್ರಿಗಾದರೆ ನಾವು ಒಂದು ಲೆವೆಲ್ಗೆ 2 ಜಿಪ್ ಇಟ್ಟಿರ್ತೀವಿ. ಇವಾಗ ನೀವು ಬೇಕೇ ಬೇಕು ಅಂದರೆ ನೀವು ಮೇಲ್ಗಡೆನೇ ಇಟ್ಕೋಬೋದು, ಇಲ್ಲ ನಾನು ಇವಾಗ ತೋರಿಸ್ದಾಗೆ ಒಳಗಡೆನೂ ಇಟ್ಕೋಬೋದು. ಓಕೆನಾ? ಒಟ್ಟು ಇದಕ್ಕೆ 3 ಜಿಪ್ಪು ಬರುತ್ತೆ. ನಾನು ಆಲ್ರೆಡಿ ಎಲ್ಲದಕ್ಕೂ 2 ಇಟ್ಟಿದ್ದೆ. ಇವಾಗ ಅವರು ಕೇಳಿರೋದ್ರಿಂದ ಕಸ್ಟಮರು ಎಕ್ಸ್ಟ್ರಾ ಒಂದು ಜಿಪ್ಪು ಇಡ್ತಾಯಿದ್ದೀನಿ. ಓಕೆನಾ? ಮಾಮೂಲಿ ಇವಾಗ ಅದನ್ನು ಜಿಪ್ದು ರನ್ನರ್ ಹಾಕೋದು ಒಂದು ವೀಡಿಯೋ ಹಾಕಿದ್ದೀನಿ. ನಿಮ್ಗೇನಾದ್ರು ರನ್ನರ್ ಹಾಕೋಕ್ಕೆ ಬರಲ್ಲ ಅಂದರೆ ಆ ವೀಡಿಯೋನ ಚೆಕ್ ಮಾಡಿ, ಯಾವ ರೀತಿ ಹಾಕ್ಕೊಳ್ಳೋದು ಅಂದ್ಬಿಟ್ಟು ಅದನ್ನೇ ಒಂದು ವೀಡಿಯೋ ಮಾಡಿದ್ದೀನಿ. ನಿಮಗೇನೋ ಗೊತ್ತಾಗಲ್ಲ ಅದು ಹೇಗೆ ಹಾಕೋದು ಅನ್ನೋದಾದರೆ ಚೆಕ್ ಮಾಡಿ. ಓಕೆನಾ? ಇವಾಗ ಈ ರೀತಿ ರನ್ನರ್ ಹಾಕೊಂಡ್ಬಿಟ್ಟು ಆ ಕಡೆ ಈ ಕಡೆ ಸ್ಟಿಚ್ ಹಾಕ್ಕೊಂಬಿಡಿ. ಯಾವುದೇ ಆದರೂ ಅಷ್ಟೇ, ರನ್ನರ್ ಹಾಕ್ಬಿಟ್ಟು ಸ್ಟಿಚ್ ಮಾಡಲಿಲ್ಲ ಅಂದರೆ ನಾವು ಎಳಿವಾಗ ಏನಾದರೂ ಆಗುತ್ತೆ, ಮತ್ತೆ ಓಪನ್ ಆಗುತ್ತೆ, ಮತ್ತೆ ಹಾಕೊಂಡು ಕೂತ್ಕೋಬೇಕು. ಅದ್ರ ಬದಲು ಈ ಥರ ಒಂದು ಸ್ಟಿಚ್ ಹಾಕ್ಬಿಟ್ರೆ ಅದು ಓಪನ್ ಈಚೆಗೆ ಬರೋಲ್ಲ, ತುದಿಗೆ ಬಂದ್ರೂ ಒಳಗಡೆನೇ ಇರುತ್ತೆ, ಅಲ್ಲಿ ಸ್ಟಿಚ್ ಇರುತ್ತೆ, ಹಂಗಾಗಿ ನೀಟಾಗಿರುತ್ತೆ. ಇವಾಗ ಇದನ್ನು ಪಾಕೆಟ್ಗೆ ಆಲ್ರೆಡಿ ಸ್ಟಿಚ್ ಮಾಡಿ ನಾನು ಒಂದು ಸೈಡ್ ಸ್ಟಿಚ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಕರೆಕ್ಟಾಗಿ ಅದ್ರ ಜಿಪ್ ಹಾಕಿದ್ಮೇಲೆ ನೀಟಾಗಿ ಇಟ್ಕೊಳ್ಳಿ. ನಾನೊಂದು 1/4 ಇಂಚು ಅರ್ಧ ಇಂಚು ಎಕ್ಸ್ಟ್ರಾ ತೊಗೊಂಡಿದ್ದೀನಿ. ಈ ರೀತಿ ಇಟ್ಕೊಂಡು ಸ್ಟಿಚ್ ಮಾಡ್ಕೊಳ್ಳಿ. ಯಾಕೆಂದರೆ ಉಲ್ಟಾ ಇಟ್ಕೊಂಡ್ರೆ ನಿಮ್ಗೆ ಅಲ್ಲಿ ಮಧ್ಯಕ್ಕೆ ಗೊತ್ತಾಗಲ್ಲ ಅಂದ್ಬಿಟ್ಟು ನಾನು ಈ ಥರ ತೋರಿಸ್ತಾ ಇದ್ದೀನಿ. ಯಾಕೆಂದರೆ ನಾವು ಸ್ವಲ್ಪ ಸ್ವಲ್ಪ ಜಾಸ್ತಿ ತೊಗೊಂಡಿದ್ದೀವಲ್ಲ ಬಟ್ಟೆ, ಅದಕ್ಕೋಸ್ಕರ. ಫಸ್ಟ್ ಈ ಥರ ಹಾಕ್ಕೊಂಡು ಒಂದು ಪಿನ್ ಹಾಕ್ಕೊಂಡ್ಬಿಟ್ಟು ಸುತ್ತ ಒಂದು ಸ್ಟಿಚ್ ಹಾಕ್ಕೊಬಿಡಿ. ನಾನು ಇಲ್ಲಿ ಹಾಕ್ತಾ ಇದ್ದೀನಲ್ಲ ಆ ಥರ ಸ್ಟಿಚ್ ಹಾಕ್ಬಿಟ್ಟು ಆಮೇಲೆ ಉಲ್ಟಾ ತಿರುಗಿಸಿ ಅದ್ರ ಕೆಳಗಡೆ ಹಾಕ್ಕೊಳ್ಳಿ. ಅವಾಗ ಏನಾಗುತ್ತೆ, ನಮಗೆ ನೀಟಾಗಿ ಬರುತ್ತೆ. ಅವಾಗ ಎಕ್ಸ್ಟ್ರಾ ಬಟ್ಟೆನ ಕಟ್ ಮಾಡಿಬಿಟ್ರೆ ನೀಟಾಗಿ ಫಿನಿಶಿಂಗ್ ಇರುತ್ತೆ. ಓಕೆನಾ? ಎರಡು ಕಡೆನೂ ಅಷ್ಟೇ ಅದೇ ರೀತಿಯೇ ಮಾಡ್ಕೋಬೇಕಾಗುತ್ತೆ. ಯಾಕೆಂದರೆ ಉಲ್ಟಾ ಮಾಡಿದಾಗ ಅಲ್ಲಿ ನಾವು ಏನು ಸ್ಟಿಚ್ ಮಾಡ್ತೀವಿ ಅದು ಬಿಗಿನರ್ಸ್ಗೆ ಸ್ವಲ್ಪ ಕನ್ಫ್ಯೂಸ್ ಆಗುತ್ತೆ, ಇಲ್ಲ ಮಾರ್ಕ್ ಮಾಡ್ಕೋಬೇಕು, ಅದೆಲ್ಲ ಕನ್ಫ್ಯೂಸ್ ಆಗೋದು ಬೇಡ ಅಂತ ನಾನು ಈಸಿ ಮೆಥಡಲ್ಲಿ ತೋರಿಸ್ತಾ ಇದ್ದೀನಿ. ಇವಾಗ ಸುತ್ತ ಸ್ಟಿಚ್ ಆದಮೇಲೆ ನೋಡಿ ಈ ರೀತಿ ಒಂದು ಕಡೆ ಸ್ಟಿಚ್ ಹಾಕೋಬಿಡಿ. ಅವಾಗೇನಾಗುತ್ತೆ ನಿಮಗೆ ನೀಟಾಗಿ ಫಿನಿಶಿಂಗ್ ಆಗಿರುತ್ತೆ. ಓಕೆನಾ? ಇದಕ್ಕೆ ಬೇಕಂದರೆ ನೀವು ಡಬಲ್ ಸ್ಟಿಚ್ ಹಾಕ್ಕೊಂಡ್ರು ನಡೆಯುತ್ತೆ, ಯಾಕೆಂದರೆ ಓಪನ್ ಆಗಬಾರ್ದು ಅಂತ. ಆಮೇಲೆ ಮತ್ತೆ ಒಂದು ಸಾರಿ ಸ್ಟಿಚ್ ಮಾಡಿದ್ಮೇಲೆ ಮತ್ತೆ ತೆಗಿಯೋಕ್ಕೆ ಮಾಡೋಕ್ಕೆ ಕಷ್ಟ ಆಗಬಾರ್ದು ಅಂತ ಈ ಥರ ತೋರಿಸಿದ್ದೀನಿ. ನೋಡಿ ಈ ರೀತಿ ಮೇಲ್ಗಡೆ ಜಿಪ್ಪು ಪಾಕೆಟು ರೆಡಿ ಆಯಿತು. ಇದು ಒಳಗಡೆಗೆ ಮಾಮೂಲಿ ಮೇಲ್ಗಡೆ ಸ್ಟಿಚ್ ಮಾಡ್ದಂಗೆ 2-2 ಇಂಚ್ಗೆ ಕಟ್ ಮಾಡ್ಕೊಳ್ಳಿ. ಪಾಕೆಟ್ಗೆ ಅಂತ ತಗೊಂಡಿದ್ನಲ್ಲ ಆ ಪೀಸ್ನ ಕಟ್ ಮಾಡ್ಕೊಂಡ್ಬಿಟ್ಟು ಇವಾಗ ಇದಕ್ಕೆ ಜಿಪ್ ಹಾಕ್ಕೊಳ್ಳಿ. ಸೇಮ್ ಅದೇ ಥರನೇ 10.5 ಇತ್ತು, 11 ಇಂಚಿಗೆ ಕಟ್ ಮಾಡಿಕೊಂಡು ಈ ಥರ ಜಿಪ್ಪನ್ನ ಅಟ್ಯಾಚ್ ಮಾಡ್ಕೋಬೇಕು. ಈ ಥರ ಅಟ್ಯಾಚ್ ಆದಮೇಲೆ ಮತ್ತೆ ಅರ್ಧ 2 ಇಂಚು ಕಟ್ ಮಾಡಿದ್ವಲ್ಲ ಆ ಪೀಸ್ನ ಇಟ್ಟು ಸ್ಟಿಚ್ ಮಾಡ್ಕೋಬೇಕು. ಅಲ್ಲಿ ಪಾಯಿಂಟ್ ಹೊಲಿಗೆ ಹಾಕುವಾಗ ನೀಟಾಗಿ ಹಾಕ್ಕೊಳ್ಳಿ, ಯಾಕಂದರೆ ರನ್ನರ್ ಸಿಗಾಕೋಬಾರ್ದು. ಅದು ನಾವೇನು ಸ್ಟಿಚ್ ಮಾಡಿರೋ ಬಟ್ಟೆಗೆ ರನ್ನರ್ ಸಿಗಾಕೋಬಾರ್ದು, ಆ ಥರ ಒಂದು ಸ್ಟಿಚ್ಚು ನೀಟಾಗಿ ಹಾಕ್ಕೊಳ್ಳಿ. ಓಕೆನಾ? ಇವಾಗ ಈ ರೀತಿ ಹಾಕ್ಕೊಂಡಾದ್ಮೇಲೆ ಇದಕ್ಕೂ ಅಷ್ಟೇ ಈ ಥರ ಪಾಯಿಂಟ್ ಹೊಲಿಗೆ ಹಾಕ್ಕೊಂಡು ರೆಡಿ ಆದಮೇಲೆ ಇವಾಗ ಇದನ್ನು ಒಳಗಡೆಗೆ ಒಂದು ಕಡೆ ಪಾಕೆಟ್ ಇಟ್ಟಿದ್ದೀವಲ್ಲ ಆ ಕಡೆ ಬಿಟ್ಟು ಇನ್ನೊಂದು ಕಡೆ ಇರುತ್ತಲ್ಲ ಆ ಕಡೆಗೆ ಅಟ್ಯಾಚ್ ಮಾಡ್ಕೊಳ್ಳಿ. ಇದಕ್ಕೂ ರನ್ನರ್ ಹಾಕ್ಬಿಡಿ. ರನ್ನರ್ ಹಾಕ್ಬಿಟ್ಟು ಮಾಮೂಲಿ ಸ್ಟಿಚ್ ಹಾಕೊಂಬಿಡಿ. ಯಾವುದೇ ಆದರೂ ಅಷ್ಟೇ ನೀಟಾಗಿ ರನ್ನರ್ ಹಾಕ್ಬಿಟ್ಟು ಹಾಕಿ, ಮರ್ತ್ಬಿಡ್ತೀವಿ ಒಂದೊಂದ್ಸಲ, ಮರಿದೇನೆ ರನ್ನರ್ ಹಾಕೊಂಡ್ಬಿಟ್ಟು ಮತ್ತೆ ಈ ಥರ ಸ್ಟಿಚ್ ಮಾಡಿ. ಇವಾಗ ಆ ಕಡೆಗೆ ಒಂದು ಕಡೆ ಆಲ್ರೆಡಿ ಜಿಪ್ ಇದೆ, ಇವಾಗ ಇನ್ನೊಂದು ಕಡೆಗೆ ಮಾಮೂಲಿ ಆವಾಗಲೇ ತೋರಿಸಿದ್ನಲ್ಲ ಸೇಮ್ ಅದೇ ಮೆಥಡಲ್ಲಿ ಸ್ಟಿಚ್ ಮಾಡ್ಕೊಳ್ಳಿ. ಇಲ್ಲ ಅಂದರೆ ನಿಮಗೆ ಮೇಲ್ಗಡೆ ಆಗಲ್ಲ ಅಂದರೆ ಕೆಳಗಡೆ ಫಸ್ಟ್ ಸ್ಟಿಚ್ ಮಾಡಿಕೊಂಡು ಮೇಲ್ಗಡೆ ಸ್ಟಿಚ್ ಮಾಡಿ, ಓಕೆನಾ. ಅದೇ ಸ್ಟಿಚ್ ಮಾಡುವಾಗ ಮರಿಬೇಡಿ, ಯಾಕಂದರೆ ಇವಾಗ ಮೇಲೆ ಸ್ಟಿಚ್ ಮಾಡಿಬಿಟ್ಟು ಓಪನ್ ಬಿಟ್ಬಿಟ್ರೆ ಅದೇನಾಗುತ್ತೆ, ಪಾಕೆಟ್ ಆಗಲ್ಲ, ಮಾಮೂಲಿ ಆಗ್ಬಿಡುತ್ತೆ, ಓಕೆನಾ. ನೀವು ಅಲ್ಲಿ ಸ್ಟಿಚ್ ಹಾಕಿದ್ರೇ ಅದು ಪಾಕೆಟ್ ಆಗೋದು, ಅದು ಮರಿದೇನೆ ಮಾಡ್ಕೊಳ್ಳಿ. ಫಸ್ಟು ಹೊಲಿಯುವಾಗ ಸ್ವಲ್ಪ ಕನ್ಫ್ಯೂಸ್ ಆಗುತ್ತೆ, ಮರ್ತೋಗೋದು ಚಾನ್ಸ್ ಇರುತ್ತೆ, ಮರಿದೇನೆ ಅದನ್ನು ಸ್ಟಿಚ್ ಮಾಡ್ಕೊಳ್ಳಿ, ಓಕೆನಾ. ಇವಾಗ ಈ ರೀತಿ ಸ್ಟಿಚ್ ಮಾಡಿಕೊಂಡ್ರೆ ಎರಡು ಕಡೆಯೂ ಪಾಕೆಟು ರೆಡಿ ಆಯಿತು. ಒಂದು ಮೇಲ್ಗಡೆ ಬರುತ್ತೆ ಪಾಕೆಟು, ಒಂದು ಒಳಗಡೆ ಬರುತ್ತೆ, ಓಕೆನಾ. ನಮ್ಮ ಕಸ್ಟಮರ್ಗೆ ಈ ಥರ ಒಳಗಡೆ ಬೇಕು ಅಂತ ಇಷ್ಟಪಟ್ಟಿರೋ ಅದೇ ರೀತಿ ಮಾಡಿದ್ದೀನಿ. ನೀವು ಅಷ್ಟೇ ಕಸ್ಟಮರ್ಗೆ ಯಾವ ರೀತಿ ಇಷ್ಟ ಆಗುತ್ತೆ ಆ ಥರ ರೆಡಿ ಮಾಡ್ಕೊಳ್ಳಿ. ಇವಾಗ ಅವ್ರು ಹೊಲ್ಸ್ಕೊಂಡಾದ್ಮೇಲೆ ಇನ್ನೊಬ್ರು ಇನ್ನೊಬ್ರಿಗೆ ಹೇಳ್ಬೋದು, ಅವಾಗ ಇನ್ನೂ ಬೇಕು ಅಂತ ಕೇಳ್ಬೋದು. ಆ ಥರ ಒಂದು ನಾವು ಬಿಸ್ನೆಸ್ನ ಲಿಂಕ್ ಥರ ಮಾಡ್ಕೋಬೇಕಾಗುತ್ತೆ, ಓಕೆನಾ. ಇವಾಗ ಇದು ರೆಡಿ ಆಯಿತು. ಇವಾಗ ಇದನ್ನು ಫೋಲ್ಡ್ ಮಾಡ್ಕೊಳ್ಳಿ. ಫೋಲ್ಡ್ ಮಾಡಿಕೊಂಡು ಎರಡು ಕಡೆನೂ ಒಂದೊಂದು ಪಿನ್ ಹಾಕ್ಕೊಂಡ್ಬಿಟ್ಟು ನಾಲ್ಕು ಮೂಲೆಯಲ್ಲೂ ಒಂದೊಂದು ಇಂಚಿಗೆ ಮಾರ್ಕ್ ಮಾಡ್ಕೊಳ್ಳಿ, ಓಕೆನಾ. ಈ ರೀತಿ ಎರಡು ಕಡೆನೂ ಪಿನ್ ಹಾಕ್ಕೊಂಡು, ಅದು ಯಾಕಂದರೆ ಆ ಕಡೆ ಈ ಕಡೆ ಸರಿಬಾರ್ದು ಅಂತ ಅಷ್ಟೇ. ಆಮೇಲೆ ಒಂದೇನಪ್ಪ ಅಂದರೆ ಇದು ಎರಡು ಕಡೆನೂ ಜಿಪ್ಪಿರುತ್ತೆ, ನೋಡಿಕೊಂಡು ಒಂದು ಇಂಚಿಗೆ ಮಾರ್ಕ್ ಮಾಡ್ಕೊಳ್ಳಿ. ನಾವು ಆಲ್ರೆಡಿ 2 ಇಂಚಿಗೆ ಜಿಪ್ ಹಾಕಿದ್ವಿ, ಒಂದೊಂದು ಇಂಚಿಗೆ ಮಾಡ್ಕೊಳ್ಳಿ. ಜಾಸ್ತಿ ಕಟ್ ಮಾಡಬೇಡಿ, ಜಾಸ್ತಿ ಕಟ್ ಮಾಡಿದ್ರೆ ಜಿಪ್ ಹತ್ರ ಬಂದ್ಬಿಡುತ್ತೆ, ಅವಾಗ ಸ್ಟಿಚಿಂಗ್ ಮಾಡೋಕೆ ಕಷ್ಟ ಆಗುತ್ತೆ. ಒಂದೊಂದು ಇಂಚಿಗೆ ಕಟ್ ಮಾಡ್ಕೊಳ್ಳಿ, ಓಕೆನಾ. ಇವಾಗ ನಾಲ್ಕು ಮೂಲೆಯಲ್ಲಿ ಈ ರೀತಿ ಮಾರ್ಕ್ ಮಾಡಿಕೊಂಡು ಅದನ್ನ ಕಟ್ ಮಾಡ್ಕೋಬೇಕು. ಉದ್ದನ 1 ಇಂಚು, ಅಗಲನ 1 ಇಂಚು ಮಾರ್ಕ್ ಮಾಡಿದ್ದೀನಿ. ಅದನ್ನು ಈ ರೀತಿ ಕಟ್ ಮಾಡಿಕೊಂಡು ಆಮೇಲೆ ಅದು ಜಿಪ್ ಹಾಕೋಬೇಕು ಮೇಲ್ಗಡೆಗೆ. ಜಿಪ್ ಹಾಕಿ ಮತ್ತೆ ಆಮೇಲೆ ಟ್ಯಾಗ್ ಅಟ್ಯಾಚ್ ಮಾಡ್ಕೋಬೇಕಾಗುತ್ತೆ. ಆ್ಯಕ್ಚುಲಿ ನಾನು ಸ್ಟಿಚ್ ಮಾಡ್ಬೇಕಾದ್ರೆ ಟ್ಯಾಗ್ ಹಾಕೋದು ಮರ್ತುಬಿಟ್ಟಿದ್ದೆ, ಮತ್ತೆ ಅದನ್ನ ಬಿಚ್ಚಿ ಟ್ಯಾಗ್ ಹಾಕಿದ್ದೀನಿ. ಹಾಗಾಗಿ ಸ್ಟಿಚ್ ಮಾಡುವಾಗ ಜಿಪ್ ಹಾಕಿದ ತಕ್ಷಣ ಟ್ಯಾಗ್ ಹಾಕ್ಕೊಳ್ಳಿ, ಓಕೆನಾ. ಯಾಕೆಂದರೆ ಅದು ಒಂದೆರಡು ಸಲ ಸ್ಟಿಚ್ ಮಾಡ್ತಾಯಿದ್ರೆ ನೆನಪಿರುತ್ತೆ, ಇಲ್ಲಾಂದರೆ ನೆನಪಿರಲ್ಲ, ಮಾಮೂಲಿ ಹಂಗೆ ಅಟ್ಯಾಚ್ ಮಾಡಿಬಿಡ್ತೀವಿ, ಓಕೆನಾ. ಆ ಥರ ಮಾಡ್ಕೊಳಕ್ಕೆ ಹೋಗ್ಬೇಡಿ, ಅಲ್ಲೇ ನೋಡಿಕೊಂಡು ಜಿಪ್ ಹಾಕಿದ ತಕ್ಷಣ ಟ್ಯಾಗ್ ಹಾಕ್ಕೊಳ್ಳಿ, ಓಕೆನಾ. ಆ ಜಿಪ್ ಹತ್ರ ಜಿಪ್ ಹಾಕಿರ್ತೀವಲ್ಲ ಮೇಲೆ ಮಧ್ಯಕ್ಕೆ ಕರೆಕ್ಟಾಗಿ ಎರಡು ಕಡೆನೂ ಟ್ಯಾಗ್ ಹಾಕ್ಕೊಳ್ಳಿ, ಓಕೆನಾ. ಇವಾಗ ಇದು ರೆಡಿ ಆಯಿತು. ಇವಾಗ ಎರಡು ಕಡೆ ನಾಲ್ಕು ಕಡೆನೂ ಸಾರಿ ನಾಲ್ಕು ಕಡೆನೂ ಈ ರೀತಿ ಕಟ್ ಮಾಡ್ಕೊಳ್ಳಿ, ಓಕೆನಾ. ಅದೇ ನಾನು ಹೇಳ್ದಂಗೆ ಒಂದೊಂದು ಇಂಚ್ ಕಟ್ ಮಾಡಿಕೊಂಡ್ರೆ ಸಾಕು, ಜಾಸ್ತಿ ಕಟ್ ಮಾಡಬೇಡಿ, ಚಿಕ್ಕದಾಗ್ಬಿಡುತ್ತೆ. ನೀವು ಬೇಕಂದ್ರೆ ಇದನ್ನು ಇನ್ನೂ ಸ್ವಲ್ಪ ದೊಡ್ಡದು ಬೇಕಂದರೆ ಒಂದೊಂದು ಇಂಚ್ 2 ಇಂಚ್ ಎಕ್ಸ್ಟ್ರಾ ತೊಗೊಂಡು ಕಟ್ ಮಾಡ್ಕೋಬೋದು, ತೊಂದರೆ ಏನಿಲ್ಲ. ನನಗೆ ಒಂದು 1/4 ಲೀಟ್ರ್ ನೀರಿನ ಬಾಟ್ಲಿ ಇಟ್ಕೊಳ್ಳೋಕೆ ಸಾಕು ಅನ್ನಿಸ್ತು, ಅದಕ್ಕೆ ಇಷ್ಟೇ ರೆಡಿ ಮಾಡಿದ್ದೀನಿ, ಓಕೆನಾ. ಇವಾಗ ಈ ಥರ ಜಿಪ್ಪನ್ನು ಅಟ್ಯಾಚ್ ಮಾಡ್ಕೊಂಬಿಡಿ, ನೀಟಾಗಿ ಅಟ್ಯಾಚ್ ಮಾಡಿಕೊಂಡು ಎರಡು ಕಡೆನೂ. ಇವಾಗ ಮತ್ತೆ ಇವಾಗ ಈ ಥರ ಓಪನ್ ಮಾಡಿ ರನ್ನರ್ ಹಾಕ್ಕೊಂಬಿಡಿ, ಓಕೆನಾ. ರನ್ನರ್ ಹಾಕಿದ್ಮೇಲೆ ಟ್ಯಾಗ್ ಅಟ್ಯಾಚ್ ಮಾಡ್ಕೋಬೇಕು. ಟ್ಯಾಗ್ನ ಒಂದೊಂದು ಸಲ ನಾನು ಹೇಳ್ದಂಗೆ ಆಗಲೇ ಟ್ಯಾಗ್ ಮರ್ತು ಬಿಡ್ತೀರಾ, ನೋಡಿಕೊಂಡು ಹಾಕ್ಕೊಳ್ಳಿ, ಓಕೆನಾ. ಇವಾಗ ಈ ರೀತಿ ಆದಮೇಲೆ ಅಲ್ಲಿ ನೀಟಾಗಿ ಟ್ಯಾಗ್ನ ಅಟ್ಯಾಚ್ ಮಾಡ್ಕೊಂಬಿಡ್ಬೇಕು. ರನ್ನರ್ ಹಾಕಿದ್ಮೇಲೆ ಆ ಕಡೆ ಕರೆಕ್ಟಾಗಿ ಮಧ್ಯೆ ಇರುತ್ತಲ್ಲ, ಮಧ್ಯಕ್ಕೆ ಇಟ್ಕೊಂಡು ಟ್ಯಾಗ್ನ ಅಟ್ಯಾಚ್ ಮಾಡ್ಕೊಳ್ಳಿ, ಓಕೆನಾ? ಆವಾಗ ಅದು ನೀಟಾಗಿರುತ್ತೆ. ಆಮೇಲೆ ಟ್ಯಾಗ್ ಹತ್ರ ಸ್ವಲ್ಪ ರಫ್ ಮಾಡಿ, ಯಾಕಂದರೆ ಏನಾದರೂ ಆಗಲಿ ವೆಯ್ಟಿಗೆ ತಡಿಲಾರ್ದೆ ಬಿಚ್ಕೊಂಬಿಟ್ರೆ ಸುಮ್ಮನೆ ಮತ್ತೆ ಕಸ್ಟಮರು ಕಂಪ್ಲೇಂಟ್ ಮಾಡಬಾರ್ದು. ಒಂದು 2-3 ಸ್ಟಿಚ್ ಹಾಕಿ, ಯಾಕೆಂದರೆ ಆಮೇಲೆ ಎರಡು ಕಡೆ ಜಿಪ್ ಇರೋದ್ರಿಂದ ಅದು ಸ್ವಲ್ಪ ಗಟ್ಟಿ ಇರುತ್ತೆ ಬಟ್ಟೆ, ನೋಡಿಕೊಂಡು ನಿಧಾನಕ್ಕೆ ಸ್ಟಿಚ್ ಹಾಕಿ, ಓಕೆನಾ? ಅಷ್ಟೇ, ಇನ್ನೇನು ತೊಂದರೆ ಇಲ್ಲ. 2-3 ಸ್ಟಿಚ್ ಹಾಕಿ ಅಲ್ಲಿ ರನ್ನರ್ ಹತ್ರ ಮಾತ್ರ, ಯಾಕೆಂದರೆ ಟ್ಯಾಗ್ ಇರುತ್ತೆ ಮತ್ತು ಜಿಪ್ಪುಗಳಿರೋದ್ರಿಂದ ಬಿಚ್ಕೊಂಡ್ರೆ ಮತ್ತೆ ಜಿಪ್ಪು ಓಪನ್ ಆಗುತ್ತೆ, ಟ್ಯಾಗು ಬಿಚ್ಕೊಂಬಿಡೋ ಚಾನ್ಸ್ ಇರುತ್ತೆ. ಅದಕ್ಕೋಸ್ಕರ ಒಂದು 2 ಸ್ಟಿಚ್ ಹಾಕೊಳ್ಳಿ, ಓಕೆನಾ? ನೋಡಿ ಈ ರೀತಿ ಕರೆಕ್ಟಾಗಿ ಅದ್ರ ಮಧ್ಯೆ ಇಟ್ಕೊಂಡು ಸ್ಟಿಚ್ ಮಾಡಿಬಿಡಿ. ಮಧ್ಯದಲ್ಲಿ ಕರೆಕ್ಟಾಗಿರಬೇಕು. ಅಲ್ಲಿ ನಾನು ಹೇಳ್ದಂಗೆ ಒಂದು ರಫ್ ಮಾಡೋಕ್ಕೂ ಕಷ್ಟ ಆಗುತ್ತೆ, ನೋಡಿಕೊಂಡು ರಫ್ ಮಾಡಿ, ಯಾಕೆಂದರೆ ಬಟ್ಟೆ ಮಂದ ಇರುತ್ತೆ, ಜಿಪ್ಪಿರುತ್ತೆ, ಹಾಗಾಗಿ, ಓಕೆನಾ? ಎರಡು ಕಡೆನೂ ಸೇಮ್ ನಾನು ಇಲ್ಲಿ ತೋರಿಸ್ದಾಗ ಈ ಕಡೆನೂ ಹಾಗೇ ಸ್ಟಿಚ್ ಮಾಡಿಕೊಂಡ್ರೆ ನಮಗೆ 3 ಜಿಪ್ಪಿನ ಸ್ಲಿಮ್ ಬ್ಯಾಗ್ ರೆಡಿ ಆಗುತ್ತೆ. ತುಂಬಾ ಬ್ಯೂಟಿಫುಲ್ ಆಗಿದೆ. ನೀವು ಸೇಲ್ ಮಾಡೋಕ್ಕಾದರೂ ಯೂಸ್ ಮಾಡ್ಕೊಳ್ಳಿ, ಇಲ್ಲ ನಿಮಗೆ ಆದರೂ ನಿಮ್ಮ ಅಕ್ಕ ತಂಗಿರಿಗೆ, ನಿಮ್ಮ ರಿಲೇಟಿವ್ಗೆ, ನಿಮ್ಮ ಅಪ್ಪ ನಿಮ್ಮ ಅಮ್ಮನಿಗೆ ಈ ಥರ ರೆಡಿ ಮಾಡಿಕೊಡಿ, ತುಂಬಾ ಚೆನ್ನಾಗಿದೆ. ಹೊರಗಡೆ ಹೋದಾಗಂತೂ ಒಂದು ಕಾಲು ಲೀಟ್ರು ನೀರಿನ ಬಾಟ್ಲಿ ಇಟ್ಕೊಂಡು ಹೋಗೋಕ್ಕಂತೂ ಸೂಪರಾಗಿರುತ್ತೆ. ಒಬ್ರು ಕೈಯಲ್ಲಿ ಇಟ್ಕೊಳ್ಳೋಕೆ ಒಂಥರ ಅಂದರೆ ಹಿಂಗೆ ಕತ್ತಿಗೆ ತಗೊಳ್ಕೊಂಡು ಹೋಗೋಕ್ಕೆ ಬ್ಯೂಟಿಫುಲ್ ಆಗಿರುತ್ತೆ. ಒಂಥರ ಚೆನ್ನಾಗೂ ಕಾಣಿಸುತ್ತೆ, ಅಸಹ್ಯವಾಗಿ ಏನು ಕಾಣಿಸಲ್ಲ. ಹಾಗಾಗಿ ನೀವು ಈ ಥರ ರೆಡಿ ಮಾಡ್ಕೋಬೋದು. ನಿಮಗೇನಾದರೂ ರೆಡಿ ಮಾಡ್ಕೊಳ್ಳಿ, ಇಲ್ಲ ಬಿಸ್ನೆಸ್ ಆಗಿದ್ರು ಮಾಡ್ಕೊಂಡು ಇಂಪ್ರೂವ್ ಮಾಡ್ಕೊಳ್ಳಿ. ಅದನ್ನು ಬೇರೆಯವ್ರ ಹತ್ರ ಹೇಳಿ ಸೇಲ್ ಮಾಡ್ತೀವಿ ಅನ್ನೋ ಇದ್ದಿದ್ರೆ ನೀವು ಇಂಪ್ರೂವ್ ಮಾಡ್ಕೋಬೋದು. ನೋಡಿ ಎಷ್ಟು ಬ್ಯೂಟಿಫುಲ್ಲಾಗಿ ಬಂದಿದೆ, ತುಂಬಾ ಬ್ಯೂಟಿಫುಲ್ ಆಗಿದೆ. ಈ ಥರ ಒಳಗಡೆ ಒಂದು ಜಿಪ್ಪು, ಮೇಲ್ಗಡೆ ಒಂದು ಜಿಪ್ಪು ಇಟ್ಟು ತುಂಬ ಬ್ಯೂಟಿಫುಲ್ಲಾಗಿ ಸ್ಟಿಚ್ ಮಾಡಿದ್ದೀನಿ. ನೋಡೋಣ ನೆಕ್ಸ್ಟ್ ಅವ್ರು ಏನಾರು ವೀಡಿಯೋ ಮಾಡ್ಕೊಳ್ಳಿ ಅಂದರೆ ಅವ್ರು ಕೊಡೋಗ್ಬೇಕಾದ್ರೆ ವೀಡಿಯೋ ಮಾಡಿ ಶಾರ್ಟ್ಸಲ್ಲಿ ಹಾಕ್ತೀನಿ, ಓಕೆನಾ? ಈ ಥರ ರೆಡಿ ಮಾಡಿಕೊಂಡು ಸೇಲ್ ಮಾಡಿ ಅಂತ ಹೇಳ್ತೀನಿ. ನಾವು ನೋಡಿ ನಾನು ಸ್ಟಿಚಿಂಗ್ ಮಾಡ್ತಾ ಇರೋದು ನನ್ನ ಬ್ಲೌಸ್ಗಳನ್ನ, ಆದರೂ ಹಿಂಗೆ ವೀಡಿಯೋಗೆ ಮಾಡಿ ತೋರಿಸ್ದೆ. ಇವಾಗ ಆಲ್ರೆಡಿ ಕೇಳ್ತಾ ಇರೋದ್ರಿಂದ ಅದನ್ನೇ ಒಂಥರ ಬಿಸ್ನೆಸ್ ಬ್ಲೌಸ್ ಜೊತೆಗೆ ಇದನ್ನು ಇಂಪ್ರೂವ್ ಮಾಡ್ಕೋಬೋದು ಅಲ್ವಾ? ಇವಾಗ ಇದೊಂದು ತೊಗೊಂಡೋದವರು ಇನ್ಯಾರೋ ಗಿಫ್ಟ್ ಪರ್ಪಸ್ಸಿಂಗೆ ಆ ಥರ ಯಾರಿಗಾದರೂ ಒಂದು 5-10 ಪೀಸು ಕೇಳ್ಬೋದು. ಹಾಗಾಗಿ ನಮಗೆ ಒಂದು ತೊಗೊಂಡೋಗೋದೇ ಒಂದು ಹನಿ ಹನಿ ಗೂಡಿದ್ರಲ್ಲ ಅಂತಾರಲ್ಲ ಆ ಥರ, ಓಕೆನಾ? ನೋಡಿ ಈ ಥರ ಬ್ಯೂಟಿಫುಲ್ಲಾಗಿ ರೆಡಿಯಾಗಿದೆ, ಓಕೆನಾ? ನೀವು ಈ ಥರ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಮಾಡಿ. ತುಂಬಾ ಚೆನ್ನಾಗಿದೆ ಬ್ಯಾಗು, ಒಂದ್ಸಲ ಟ್ರೈ ಮಾಡಿ. ಟ್ರೈ ಮಾಡಿರೋ ಕಮೆಂಟ್ ಮಾಡಿದ್ರೆ ನನಗೂ ಖುಷಿ ಆಗುತ್ತೆ, ನಾನು ಹೇಳಿದ್ಮೇಲೆ ರೆಡಿ ಮಾಡಿದ್ದಾರೆ, ಯೂಸ್ ಮಾಡ್ಕೊಂಡಿದ್ದಾರೆ ಅಂತ, ಓಕೆನಾ? ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching friends.